ಸಾಲಿ ಓದ್ಸಕ್ಕೆ ಆಗ್ತಿರ್ಲಿಲ್ಲ, ಊರು ಊರು ತೊಗೊಂಡು ಅಡ್ಡಾಡಿದ್ರು ಅಂತೇಳಿ ನಮ್ಮ ತಾಳಿಕೋಟಿ ಖಾಸಗತಿ ಮುತ್ಯಾನ ಮಠದಾಗ ಒಂದು ವರ್ಷಕ್ಕೆ ಅರ್ಧ ಚೀಲ ಜೋಳ 75 ರೂಪಾಯಿ. ಅವಾಗ ಬಾಬಾ ಹಾಸ್ಟೆಲ್ಗಳು ಇರಲಿಲ್ಲ, ಮಠದಾಗ ಬಿಟ್ಟಿದ್ರು, ವರ್ಷ ತನ ಊಟ ಕೊಡ್ತಿದ್ರು. ಮೂರ್ತಿಗಳು ಮಳೇಂದ್ರಾಚಾರ್ಯರು ಇವತ್ತು ನನ್ನ ಕರೆಸಿ ಸನ್ಮಾನಿಸಿ ಮಳೇಂದ್ರ ಶ್ರೀ ಪ್ರಶಸ್ತಿಯನ್ನು ನಂಗೆ ಕೊಟ್ಟಾರ. ನಾವೊಂದು ಅರ್ಧ ತಾಸು ಕುಂತೆ ಮನಸ್ಸಿಗೆ ಎಷ್ಟು ಸಮಾಧಾನ ಆಗುತ್ತಂದ್ರೆ, ಗಾಯನ, ವಾದನ, ಪುರಾಣ, ಪ್ರವಚನ ಇವೆಲ್ಲವೂ ಒಂದೇ ಕಾಲಕ್ಕೆ ಒಂದೇ ಸ್ಥಳದಲ್ಲಿ ನಡೆದಿರಲು ಅವುಗಳಿಂದಾಗುವ ರಸವಿಶಿಷ್ಟತೆಗೆ ಸಂಗೀತವೆನ್ನವರು ಅಂತಾರೆ. ನಿಜವಾಗಲೂ ಸಂಗೀತ ಟೀಮ್ ಬಹಳ ಚೆನ್ನಾಗಿತ್ತು. ಪ್ರವಚನಕಾರರು ಕೂಡ ಸ್ಪಷ್ಟ, ಅಷ್ಟು ಸ್ಪಷ್ಟ ಕಿವಿಯೊಳಗೆ ತಂದು ಎತ್ತಿ ಸುರುವುದಂಗೆ ಆಕಿತ್ತು ಜೇನುತುಪ್ಪ, ಅಷ್ಟು ಸುಮಧುರವಾಗಿತ್ತು, ಭಾಳ ಚೆನ್ನಾಗಿತ್ತು. ಹಂಗೆ ಎಲ್ಲಿ ಭಕ್ತಿ ಐತೋ ಅಲ್ಲಿ ಶಕ್ತಿ ಐತಿ, ಎಲ್ಲಿ ಅಪನಂಬಿಕೆ ಐತಿಯೋ ಅಲ್ಲಿ ಕೇಡೈತಿ ಅನ್ನುವಂಥ ಸಾರಾಂಶವನ್ನು ಪ್ರವಚನಕಾರರು ಪುರಾಣಕಾರರು ಸಾರಿ ಸಾರಿ ಹೇಳಿದರು. ನಾವು ಕೂಡ ಬಸವಣ್ಣನ ತತ್ವನ ಪಾಲಿಸ್ಕೊಂಡವರು. ನಾ ಜಾತಿಯಿಂದ ಮುಸಲ್ಮಾನರಿದ್ದು ನಮ್ಮ ಮನ್ಯಾಗ ಹೋದ್ರೆ ಇನ್ನೂ ವಿಭೂತಿ ಸಿಗುತ್ತದ, ಕುಂಕುಮ ಸಿಗುತ್ತದ, ಅರಿಶಿನ ಸಿಗ್ತದ. ನಾ ಎರಡೂ ಹಬ್ಬನೂ ಮಾಡ್ತೀನಿ. ದೀಪಾವಳಿಯಾಗ ಲಕ್ಷ್ಮೀ ಕುಂದ್ರಿಸಿ ಲಕ್ಷ್ಮೀ ನೋಡಿ ತುಂಬ್ತೀನಿ, ಮೊಹರಂ ಬಂದಾಗ ಅಲಾಯಿ ದೇವ್ರನ್ನು ಪೂಜೆ ಮಾಡ್ತೀನಿ. ನಾನು ನನ್ನ ಮಕ್ಕಳ ಮದುವೆ ಹೆಂಗೆ ಮಾಡಿದ್ನಪ್ಪ ಅಂತಂದ್ರೆ, ಒಂದು ಕಡೆ ಸಂಗೀತ ಕಾರ್ಯಕ್ರಮ, ಶಾಸ್ತ್ರೀಯ ಸಂಗೀತ ಕಾರ್ಯಕ್ರಮ, ಇನ್ನೊಂದು ಕಡೆ ನಿಖಾ ಖಾನಿ ನಡೆದಿತ್ತು ನನ್ನ ಮಗಂದು. ಆ ಟೈಪು ಸಂಗೀತಮಯಾಗಿ ಮತ್ತು ವಚನಗಳನ್ನು ಓದೋದು, ಆ ಮೂಲಕನ ಮದುವೆ ಮಾಡಿದೆ ನಮ್ಮ ಮಕ್ಕಳದು. ನಾವು ಹೆಂಗೆ ನಡ್ಕೋತೀವಿ ಹಂಗೆ ಪಡ್ಕೋತೀವಿ ಅಂತ. ಎಲ್ಲಿ ಇಷ್ಟೊತ್ತಿನವರೆಗೂ ಬಹಳಷ್ಟು ನಮ್ಮ ಪುರಾಣ ವಚನಗಳನ್ನು ಕೇಳಿರಿ. ನನ್ನ ಶಿವಪೂಜೆ ಕಡ್ಡಿ ಬಿಟ್ಟಂಗೆ ಆಕತಿ ಏನ ಹೇಳಿದ್ರೆ ಕೆಲಸ ಮಾಡೋರು ರಾಜು ಕಲೆ ಪ್ರದರ್ಶನ ಮಾಡೋ ವೇದಿಕೆ ಅಲ್ಲ, ಇರಲಿ, ಕ್ಷಮೆ ಇರಲಿ. ಆದರೂ ನಿಮ್ಮನ್ನು ಒಂದಿಷ್ಟ ಆದರೂ ನಗಸ್ಲಾರ್ದ ಹೋದ್ರೆ ಅದು ನಮ್ಮದು ತಪ್ಪಾಕತಿ. ಅದಕ್ಕೆ ಭಕ್ತಿಪೂರ್ವಕವಾಗಿ ಹೇಳ್ತೀನಿ, ಎಲ್ಲಿ ಮಠ ಭಕ್ತಿ ಇರ್ತದ, ಎಲ್ಲಿ ಮಠ ನಮ್ಮಲ್ಲಿ ತ್ಯಾಗದ ಭಾವನೆ ಬರ್ತದ, ದಾನ ಧರ್ಮದ ಭಾವನೆ ಬರ್ತದ. ಬಸವಣ್ಣವ್ರು ಏನಂತಾರಪ್ಪ ಅಂದ್ರೆ, ದಾನ ಮಾಡೋಕ್ಕಾಗಲಿಲ್ಲ ಅಂದ್ರೆ ದಾನ ಮಾಡು, ಮನೆಯಲ್ಲಿ ಐತೆ ನೋಡಪ್ಪ, ಆ ಮನೆಗೆ ಹೋಗಂತ ಕೈ ಮಾಡಿ ತೋರಿಸಿದ್ರೆ ದಾನ ಮಾಡಿದವನಿಗಿಂತ ಕೈ ಮಾಡಿ ತೋರಿಸಿದವನಿಗೆ ಹೆಚ್ಚಿನ ಪುಣ್ಯ ಬರ್ತದೆ. ಹಂಗೆ ನಾವು ಬಸವ ತತ್ವದ ಆಧಾರ ಮೇಲೆ ಬದುಕಿದವರು. ದಾನ, ಧರ್ಮ, ಭಕ್ತಿ ಬಹಳ ಪ್ರಾಮುಖ್ಯವಾದದ್ದು. ದೇವರಿಗೆ ಮೋಸ ಮಾಡೋ ಮಕ್ಕಳು ಹುಟ್ಟ್ಯಾರ, ಏನು ಮಾಡೋಕ್ಕಾಗೋದಿಲ್ಲ.